ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಮೊನ್ನೆ ಅಷ್ಟೇ ಬಿಗ್ ಬಾಸ್ ಸೀಸನ್ 11ನ ಕಂಟೆಸ್ಟೆಂಟ್ ಆಗಿ ಬಂದಿದ್ದಂತಹ ranjit ಅವರ ಎಂಗೇಜ್ಮೆಂಟ್ ಆಗಿದೆ. ಈ ಒಂದು ಎಂಗೇಜ್ಮೆಂಟಲ್ಲಿ ಬಿಗ್ ಬಾಸ್ ಸೀಸನ್ 11ನ ಕಂಟೆಸ್ಟೆಂಟ್ಗಳಾದಂತಹ shishir, ಮೋಕ್ಷಿತಾ, ಐಶ್ವರ್ಯ, ಭವ್ಯಗೌಡ, ಅನುಷಾ ಇವರೆಲ್ಲರೂ ಸಹ ಕಾಣಿಸ್ಕೊಂಡಿದ್ದಾರೆ. ಇಷ್ಟು ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಈ ಒಂದು ಫಂಕ್ಷನ್ ಅಲ್ಲಿ ಕಾಣಿಸ್ಕೊಂಡ್ರು ಸಹ ಎಲ್ಲರ ಕಣ್ಣು ಇದ್ದಿದ್ದು trivikram ಅವರ ಮೇಲೆ.
ಯಾಕೆ ಅಂದರೆ trivikram
ಹಾಗೆ ranjit ಅವರು ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ ಅಂತಂದ್ರೆ, ranjit ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕಾದ್ರೆ trivikram ಅವರ ಕಣ್ಣಲ್ಲಿ ನೀರು ಬರ್ತಿರುತ್ತೆ. ಆ್ಯಂಡ್ ಒಂದು ವಾರದಲ್ಲಿ ಅಂದ್ರೆ ಸುದೀಪ್ ಅವರು ಒಂದು ವೀಕೆಂಡಲ್ಲಿ ಕೇಳುವಂತಹ ಪ್ರಶ್ನೆಗೆ ನೀವು ಈ ಒಂದು ಸೀಸನ್ನ ಗೆಲ್ಲಬೇಕಾ ಅಥವಾ ranjit ಅವರು ಗೆಲ್ಲಬೇಕಾ ಅಂತ ಕೇಳಿದಾಗ trivikram ಅವರು ranjit ಅವರೇ ವಿನ್ ಆಗಲಿ ಅಂತ ಹೇಳಿರ್ತಾರೆ. ಸೊ ಅಷ್ಟರ ಮಟ್ಟಕ್ಕೆ ಇಬ್ಬರು ಸಹ ಬಿಗ್ ಬಾಸ್ ಮನೆಯಲ್ಲಿ ಕನೆಕ್ಟ್ ಆಗಿರ್ತಾರೆ. ಈ ಕಾರಣಕ್ಕಾಗಿ ಇಬ್ಬರು ಒಂದು ಒಳ್ಳೆ ಸ್ನೇಹಿತರು ಅಂತ ಹೇಳಿ ranjit ಅವರ ಎಂಗೇಜ್ಮೆಂಟ್ಗೆ trivikram ಅವರು ಖಂಡಿತವಾಗ್ಲೂ ಬಂದಿರ್ತಾರೆ ಅಂತ ಹೇಳಿ ಸಾಕಷ್ಟು ಜನ trivikram ಅವ್ರನ್ನ ranjit ಅವರ ಎಂಗೇಜ್ಮೆಂಟಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಇಷ್ಟು ಕ್ಲೋಸ್ ಆಗಿದ್ದಂತಹ ranjit ಅವರ ಮದುವೆಯಲ್ಲಿ trivikram ಅವರು ಕಾಣಿಸ್ಕೊಂಡ್ರೆ ಇಲ್ವಾ? ಆ್ಯಂಡ್ ranjit ಅವರು ಭವ್ಯಗೌಡ ಅವರ ಮದುವೆ ಬಗ್ಗೆ ಕೂಡ ಅವರ ಒಂದು ಎಂಗೇಜ್ಮೆಂಟಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಮದುವೆ ವಿಚಾರ ಪ್ರಸ್ತಾಪ ಆಗ್ತಿದ್ದಂತೆಯೇ ಹುಡುಗ ಯಾರು ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಸಹ ಕಾಡ್ತಿದೆ. ಸೊ ಈ ಒಂದು ವಿಚಾರದ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಸ್ನೇಹಿತರೆ, ranjit ಬಿಗ್ ಬಾಸ್ ಸೀಸನ್ 11ನ ಕಂಟೆಸ್ಟೆಂಟ್ ಆದಂತಹ ranjit ಅವರು ತಾನು ಪ್ರೀತಿಸಿದ ಹುಡುಗಿಯನ್ನ ಎಂಗೇಜ್ಮೆಂಟ್ ಮಾಡಿಕೊಂಡ್ರು ಮೊನ್ನೆಯಷ್ಟೇ. ಈ ಒಂದು ಎಂಗೇಜ್ಮೆಂಟ್ಗೆ ಬಿಗ್ ಬಾಸ್ ಸೀಸನ್ 11ನ ಕಂಟೆಸ್ಟೆಂಟ್ಗಳಾದಂಥವ್ರನ್ನ ಎಲ್ಲರನ್ನೂ ಸಹ ಇನ್ವೈಟ್ ಮಾಡಿದ್ರು. ಇನ್ವೈಟ್ ಮಾಡಿರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ranjit ಅವರ ಎಂಗೇಜ್ಮೆಂಟ್ಗೆ ಬಂದಿರೋದು shishir, ಐಶ್ವರ್ಯ, ಮೋಕ್ಷಿತಾ, ಭವ್ಯಗೌಡ ಹಾಗೆ ಅನುಷಾ ಅವರು. ಎಲ್ಲರೂ ಸಹ ಒಟ್ಟಿಗೆ ಬರ್ತಾರೆ. ಬಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಫೋಟೋಸ್ಗಳನ್ನು ಸಹ ತೆಗೆಸ್ಕೊಡ್ತಾರೆ. ಫೋಟೋಸ್ ತೆಗಿಬೇಕಾದ್ರೆ ಭವ್ಯಗೌಡ ಅವರ ಮದುವೆ ಬಗ್ಗೆ ಕೂಡ ಪ್ರಸ್ತಾಪ ಆಗುತ್ತೆ. ಸರ್, ನಿಮ್ಮ ಮದುವೆ ಆದಮೇಲೆ ನೆಕ್ಸ್ಟ್ ಭವ್ಯಗೌಡ ಅವರ ಮದುವೆನಾ ಅಂತ ಕೇಳ್ತಾರೆ. ಆಗ ranjit ಅವ್ರು ಹೇಳ್ತಾರೆ, ಎಸ್, ನೆಕ್ಸ್ಟ್ ಭವ್ಯದೇ ಮದುವೆ ಇರೋದು, ಎಲ್ಲರೂ ಸಹ ಭವ್ಯಗೌಡ ಅವರ ಮದುವೆಗೆ ತಪ್ಪದೆ ಬರಬೇಕು ಅಂತ ಸಹ ranjit ಅವ್ರು ಹೇಳ್ತಾರೆ. ನೆಕ್ಸ್ಟು ಭವ್ಯಗೌಡ ಅವ್ರದ್ದೇ ಮದುವೆ ಆಗಿದ್ರೆ ಹುಡುಗ ಯಾರು ಅನ್ನುವಂತಹ ಪ್ರಶ್ನೆಯನ್ನು ಸಹ ಆ ವಿಡಿಯೋಗ್ರಾಫರ್ಗೆ, ಅಂದರೆ ಇವರ ಫೋಟೋವನ್ನು ಯಾರು ಕ್ಲಿಕ್ ಮಾಡ್ತಿರ್ತಾರೋ ಆ ಹುಡುಗ ಸಹ ಕೇಳ್ತಾನೆ. ಆಗ ranjit ಅವರು ಹೇಳ್ತಾರೆ, ಇನ್ನೂ ಸಹ ಹುಡುಗನನ್ನು ಹುಡುಕ್ತಾ ಇದ್ದೀವಿ, ಭವ್ಯಗೌಡ ಅವ್ರಿಗೆ ಹುಡುಗ ಸಿಗಬೇಕು ಅಂತಂದರೆ ಅವನು ಕೂಡ ನೆಕ್ಸ್ಟ್ ಲೆವೆಲ್ ರೌಡಿ ಆಗಿರಬೇಕು. ಯಾಕೆಂದರೆ ಭವ್ಯ ಅವರು ಬಿಗ್ ಬಾಸಲ್ಲಿ ಇರಬೇಕಾದ್ರೆ ರೌಡಿ ಬೇಬಿ ಅಂತಲೇ ಫೇಮಸ್ ಆಗಿದ್ರು. ಸೊ ಭವ್ಯಗೌಡ ಅವ್ರಿಗೆ ಜೋಡಿಯಾಗಿ ಬರಬೇಕು ಅಂತಂದರೆ ಅವರು ಸಹ ನೆಕ್ಸ್ಟ್ ಲೆವೆಲ್ ರೌಡಿ ಆಗಿದ್ರೆ ಮಾತ್ರ ಭವ್ಯಗೌಡ ಅವ್ರನ್ನ ಮದುವೆ ಆಗೋದಕ್ಕೆ ಎಲಿಜಿಬಲ್ ಆಗಿರ್ತಾರೆ ಅಂತ ಹೇಳಿ ranjit ಅವರು ಕೇವಲ ತಮಾಷೆಗಾಗಿ ಆಡಿರುವಂತಹ ಮಾತುಗಳಾಗಿದೆ, ಸೀರಿಯಸ್ ಆಗಿ ಆಡಿರುವಂತಹ ಮಾತುಗಳಲ್ಲ.
ಭವ್ಯ ಗೌಡ ಅವರಿಗೆ ರೇಗಿಸ್ತಾರೆ. ಆ್ಯಂಡ್ ಈ ಒಂದು ಭವ್ಯಗೌಡ ಅವರ ಮದುವೆ ವಿಚಾರ
ಸೀರಿಯಸ್ ಆಗಿ ranjit ಅವರು ಭವ್ಯಗೌಡ ಅವ್ರಿಗೆ ಏನು ಹುಡುಗನ್ನ ಹುಡುಕ್ತಿಲ್ಲ, ಜಸ್ಟ್ ಭವ್ಯಗೌಡ ಅವ್ರನ್ನ ರೇಗಿಸ್ಬೇಕು ಅಂತ ಹೇಳಿ ಅಲ್ಲಿ ಯಾರೋ ಫೋಟೋಗ್ರಾಫರ್ ನೆಕ್ಸ್ಟ್ ಭವ್ಯಗೌಡ ಅವ್ರದ ಮದುವೆ ಅಂತ ಕೇಳಿದಾಗ ಆ ಒಂದು ಪ್ರಶ್ನೆಗೆ ರೇಗಿಸ್ಬೇಕು ಅಂತ ಹೇಳಿನೇ ranjit ಅವರು ಆ ರೀತಿ ಉತ್ತರವನ್ನ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಇಷ್ಟು ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಾದಂಥವರು ranjit ಅವರ ಎಂಗೇಜ್ಮೆಂಟ್ ಫಂಕ್ಷನ್ಗೆ ಬಂದಿದ್ರು ಸಹ ಎಲ್ಲರ ಕಣ್ಣಿದ್ದಿದ್ದು trivikram ಅವರ ಮೇಲೇ. trivikram ಅವರು ranjit ಅವ್ರಿಗೆ ತುಂಬ ಕ್ಲೋಸ್ ಇದ್ದಾರೆ. ಸೊ trivikram ಅವರು ಖಂಡಿತವಾಗ್ಲೂ ranjit ಅವರ ಎಂಗೇಜ್ಮೆಂಟ್ ಫಂಕ್ಷನ್ಗೆ ಬಂದೇ ಬರ್ತಾರೆ ಅನ್ನುವಂಥ 100% ಶ್ಯೂರಿಟಿಯನ್ನು ಇಟ್ಕೊಂಡು ಎಲ್ಲರೂ ಸಹ ವೇಟ್ ಮಾಡ್ತಿದ್ರು. ಬಟ್ trivikram ಅವರು ranjit ಅವರ ಎಂಗೇಜ್ಮೆಂಟ್ಗೆ ಬಂದಿಲ್ಲ. ranjit ಅವರ ಎಂಗೇಜ್ಮೆಂಟ್ಗೆ ಬಂದರೂ ಸಹ ಅವರು ಯಾರ ಜೊತೆ ಇರ್ತಾರೆ, ಭವ್ಯ ಅವ್ರ ಜೊತೆ ಇರ್ತಾರಾ ಅಥವಾ ಮೋಕ್ಷಿತ ಅವ್ರನ್ನ ನೋಡಿ ಮೋಕ್ಷಿತ ಅವ್ರ ಜೊತೆ ಹೋಗ್ತಾರಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಸಾಕಷ್ಟು ಜನಕ್ಕೆ ಕಾಡ್ತಿತ್ತು. ಯಾಕೆ ಅಂತಂದ್ರೆ trivikram ಅವರು ಹೇಳ್ಕೊಂಡಿರುವ ಪ್ರಕಾರ trivikram ಅವರು ಮೋಕ್ಷಿತ ಅವರ ಫ್ಯಾನ್ ಆಗಿದ್ರಂತೆ. ಸೊ ಭವ್ಯಗಿಂತ ಜಾಸ್ತಿ ತ್ರಿವಿಕ್ರಮ್ಗೆ ಮೋಕ್ಷಿತ ಅವರೇ ಇಷ್ಟ ಆಗಿ ಅವರು ಮೋಕ್ಷಿತ ಅವ್ರ ಜೊತೆನೇ ಇರ್ತಾರಾ ಅಥವಾ ಭವ್ಯ ಗೌಡ ಅವ್ರ ಜೊತೆ ಇರ್ತಾರಾ? ಆ್ಯಂಡ್ ಭವ್ಯ ಗೌಡ ಅವ್ರ ಜೊತೆ ಒಂದಿಷ್ಟು ಕ್ಲಾಶಸ್ ಸಹ ಆಗಿದೆ ಅಂತ ಅನ್ಸುತ್ತೆ ನಮ್ಮೆಲ್ರಿಗೂ. ಯಾಕೆ ಅಂತಂದರೆ ಅವರವರ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಅವರು ಮಾಡ್ಕೊಂಡಿರುವಂತಹ ಪೋಸ್ಟ್ಗಳನ್ನು ನೋಡಿದ್ರೆ ಎಲ್ರಿಗೂ ಸಹ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಇವರಿಬ್ಬರ ಮಧ್ಯೆ ಏನೋ ನಡೆದಿದೆ ಅನ್ನೋದು. ಬಟ್ ಏನು ನಡೆದಿದೆ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಸೊ ಭವ್ಯ ಜೊತೆ ಕ್ಲಾಶ್ ಆಗಿರೋದ್ರಿಂದ trivikram ಅವರು ranjit ಅವರ ಎಂಗೇಜ್ಮೆಂಟ್ಗೆ ಬಂದರೆ ಮೋಕ್ಷಿತ ಅವ್ರ ಜೊತೆನೇ ಇರ್ತಾರೆ ಅನ್ನೋದು ಸಾಕಷ್ಟು ಫ್ಯಾನ್ಸ್ಗಳ ಅಭಿಪ್ರಾಯ ಆಗಿತ್ತು. ಬಟ್ ಈಗ trivikram ಅವರು ಮುದ್ದು ಸೊಸೆ ಸೀರಿಯಲಲ್ಲಿ ಬ್ಯುಸಿ ಆಗಿರೋದ್ರಿಂದ, ಆ ಒಂದು ಶೂಟಿಂಗಲ್ಲಿ ಬ್ಯುಸಿ ಆಗಿರೋದ್ರಿಂದ ranjit ಅವರ ಎಂಗೇಜ್ಮೆಂಟ್ಗೂ ಸಹ ಅವರು ಬಂದಿಲ್ಲ. ಸೊ ಅವರ ಅಭಿಮಾನಿಗಳಿಗೆ ಸಾಕಷ್ಟು ಬೇಸರ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ತ್ರಿಮೋಕ್ಷಿ ಅಭಿಮಾನಿಗಳಾಗಿರ್ಬೋದು, ತ್ರಿವ್ಯ ಅಭಿಮಾನಿಗಳಾಗಿರ್ಬೋದು, ಇವರಿಬ್ಬರನ್ನ ಪೇರಾಗಿ ನೋಡೋದಕ್ಕೆ ತುಂಬಾ ಕಾತುರದಿಂದ ಕಾಯ್ಕೊಂಡಿದ್ರು. ಅವರ ಭವ್ಯಗೌಡ ಅವರ ಬರ್ಡೇನಲ್ಲೂ ಸಹ ಇವರಿಬ್ಬರ ಪೇರನ್ನು ನೋಡೋಕ್ಕಾಗಿಲ್ಲ. ಸೊ ತ್ರಿವ್ಯ ಫ್ಯಾನ್ಸ್ಗಳು ಸಹ ತುಂಬಾ ವೆಯ್ಟ್ ಮಾಡ್ತಿದ್ರು ಇವರಿಬ್ಬರನ್ನ ಒಟ್ಟಿಗೆ ನೋಡಬೇಕು ಅಂತ ಹೇಳಿ. ಬಟ್ ಅದು ಕೂಡ ಈಡೇರಲಿಲ್ಲ. ಆ್ಯಂಡ್ ತ್ರಿಮೋಕ್ಷಿ ಫ್ಯಾನ್ಸ್ಗಳ ಬಗ್ಗೆ ಹೇಳಬೇಕು ಅಂತಂದರೆ ಇವರಿಬ್ಬರನ್ನ ಒಟ್ಟಿಗೆ ನೋಡಿರೋದು ಅವರು ಬಿಗ್ ಬಾಸಲ್ಲಿ ಇದ್ದಾಗ ಮಾತ್ರ. ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಇವರಿಬ್ಬರನ್ನ ಒಟ್ಟಿಗೆ ನೋಡೇ ಇಲ್ಲ. ಸೊ ಅದಕ್ಕೋಸ್ಕರ ಇವರು ಸಹ ತುಂಬಾ ಕಾತರದಿಂದ ಕಾಯ್ತಿರ್ತಾರೆ ಇವರಿಬ್ಬರನ್ನ ಒಟ್ಟಿಗೆ ನೋಡಬೇಕು ಅಂತ ಹೇಳಿ. ಸೊ ಈ ಒಂದು ಫಂಕ್ಷನಲ್ಲಾದರೂ ನಾವು ತ್ರಿಮೋಕ್ಷಿನ ನೋಡ್ಬೋದು ಅಂತ ಹೇಳಿ, ಈ ಒಂದು ಪೇರ್ನ ನೋಡ್ಬೋದು ಅಂತ ಹೇಳಿ ಸಾಕಷ್ಟು ಅಭಿಮಾನಿಗಳು ಕಾಯ್ತಾ ಇದ್ರು. ಬಟ್ ಅವರೆಲ್ಲರಿಗೂ ಸಹ ತುಂಬಾ ನಿರಾಸೆ ಆಗಿದೆ ಅಂತ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ trivikram ಅವರು ಭವ್ಯ ಅವ್ರ ಜೊತೆ ಇದ್ರೆ ಚೆನ್ನಾಗಿರ್ತಾರ ಅಥವಾ ಮೋಕ್ಷಿತ ಅವ್ರ ಜೊತೆ ಇದ್ರೆ ಚೆನ್ನಾಗಿರ್ತಾರ? ಯಾರ ಒಂದು ಕಪಲ್ ಪೇರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ನೀವು ಯಾರ ಫ್ಯಾನ್ಸ್, ತ್ರಿಮೋಕ್ಷಿ ಫ್ಯಾನ್ಸಾ ಅಥವಾ ತ್ರಿವ್ಯ ಫ್ಯಾನ್ಸಾ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.